ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ನಾನು ಹಿಂದೆ ವರ್ಷ ಭವಿಷ್ಯ ವಿಡಿಯೋ ಮಾಡಬೇಕಾದ್ರೆ ಎಲ್ಲರಿಗೂ ಹೇಳ್ತಿದ್ದೆ, ಫ್ರೀಯಾಗಿ ನಾನು ಜಾತಕವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಒಂದೇ ಒಂದು ಪ್ರಶ್ನೆ ಜೊತೆಗೆ ನಿಮ್ಮ ಒಂದು ಜಾತಕ ಡೀಟೇಲ್ಸ್ನ ಹಾಕೋದ್ರ ಮೂಲಕ ನಿಮ್ಮ ಪ್ರಶ್ನೆಗೆ ಉತ್ತರ ಜೊತೆಗೆ ಪರಿಹಾರವನ್ನು ಜ್ಯೋತಿಷದ ಮೂಲಕ ತಿಳ್ಕೋಬೋದು ಅಂತ ಹೇಳಿ. ಸೊ ಈಗ ಆ ಒಂದು ಸೆಷನ್ ನಡೀತಾ ಇದೆ. ಯಾರೆಲ್ಲ ನಿಮಗೆ ಫ್ರೀಯಾಗಿ ಜ್ಯೋತಿಷ್ಯದಲ್ಲಿ ಹೋರೋಸ್ಕೋಪ್ನ ನೀವು ತೋರಿಸ್ಕೋಬೇಕು ಅಂತಿದ್ದಾಗ ಖಂಡಿತವಾಗಿಯೂ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಜಾತಕದ ಡೀಟೇಲ್ಸ್, ನಿಮ್ಮ ಹೆಸರು, date of birth, time of birth, place of birth ಜೊತೆಗೆ ಪ್ರಶ್ನೆಯನ್ನು ಕಾಮೆಂಟ್ ಮಾಡೋದ್ರ ಮೂಲಕ ನಾನು ಈ ರೀತಿ ಅದನ್ನು ನೋಡಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಅದನ್ನು ನೋಡಿಕೊಂಡು ನೀವು ಪ್ರಶ್ನೆಗೆ ಉತ್ತರ ಜೊತೆಗೆ ಪರಿಹಾರವನ್ನು ಕಂಡುಕೋಬೋದು. ಸೊ ಹಾಗಾಗಿ ನನ್ನ ಚಾನೆಲ್ಗೆ ನೀವೆಲ್ಲರೂ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾಕಂದರೆ ಈಗಾಗಲೇ ನನ್ನ ಚಾನೆಲ್ 8.5 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಈ ವರ್ಷದಲ್ಲಿ 20,000 ಸಬ್ಸ್ಕ್ರೈಬರ್ಸ್ ಮುಟ್ಟಬೇಕು ಅನ್ನೋ ಒಂದು ಟಾರ್ಗೆಟ್ ಇದೆ. ಯಾಕಂತಂದರೆ ಫ್ರೀಯಾಗಿ ಹೋರೋಸ್ಕೋಪ್ ಅನಲೈಸೇಷನ್ ಮಾಡ್ತಿರೋದ್ರಿಂದ ಈ ಒಂದು ಚಾನ್ಸನ್ನು ನೀವು ಕಳ್ಕೊಳ್ಳೋಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಇಲ್ಲೊಬ್ಬರು ಜಾತಕವನ್ನು ಕಳಿಸಿದ್ದಾರೆ. ನಿನ್ನೆ ಒಬ್ಬರು ನನ್ನ ಒಂದು ಯೂಟ್ಯೂಬ್ ವಿಡಿಯೋ ನೋಡಿ ಅವರ ಒಂದು ಜಾತಕವನ್ನು ಕಳಿಸಿದ್ರು. ಅವರ ಹೆಸರು ಬಂದು ನಂದಿನಿ ಅಂತ ಹೇಳಿ. ಅವರು ಕೆಲಸ ಬಿಟ್ಟು 1 ಇಯರ್ ಆಯಿತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿದ್ರು. ಈ ವರ್ಷ ಆದರೂ ನನಗೆ ಜಾಬ್ ಸಿಗುತ್ತಾ ನೋಡಿ ಹೇಳಿ ಅಂತೇಳಿ ಅವರ ಜಾತಕವನ್ನು ಕಳಿಸಿರ್ತಕ್ಕಂಥದ್ದು. ಸೊ ಮೊದಲನೇದಾಗಿ ಹುಟ್ಟಿದಂತಹ ದಿನಾಂಕ, ಡೇಟ್ ಅಂತ ನೋಡಿದಾಗ 10ನೇ ತಾರೀಕು ಆಗಸ್ಟ್ 1989ರಲ್ಲಿ ಇವರು ಹುಟ್ಟಿರ್ತಾರೆ. ಮಧ್ಯಾಹ್ನ 1:13 ಶಿವಮೊಗ್ಗದಲ್ಲಿ ಇವರು ಹುಟ್ಟಿರ್ತಾರೆ. ಸೊ ಇಲ್ಲಿ ಲಗ್ನ ಬಂದು ವೃಶ್ಚಿಕ ಲಗ್ನ ಆಗತ್ತೆ, ರಾಶಿ ಒಂದು ವೃಶ್ಚಿಕ ರಾಶಿ ಆಗತ್ತೆ. ಮೊದಲನೇದಾಗಿ ನಾವು ದಶಾಭುಕ್ತಿಯನ್ನ ನೋಡ್ತೀವಿ. ಬುಧ ದಶಾ ನಡೀತಿದ್ದು ಗುರುವಿನ ಅಂತರ್ಭುಕ್ತಿ ನಡೀತಾ ಇದೆ. ಗುರುವಿನ ಭುಕ್ತಿ ನಡೀತಾ ಇದೆ, ಅಂತರ್ಭುಕ್ತಿ ಅಲ್ಲ, ಭುಕ್ತಿ ನಡೀತಾ ಇದೆ. ಭುಕ್ತಿಯಲ್ಲಿ ಇವಾಗ ಸಂಧಿ ನಡೀತಿರ್ತಕ್ಕಂಥದ್ದು. ನಂತರ ಶನಿಯ ಭುಕ್ತಿ ಪ್ರಾರಂಭ ಆಗತ್ತೆ. ಗುರುವಿನ ಭುಕ್ತಿ ಹೇಗಿತ್ತು ಅಂತ ನೋಡಿದಾಗ ಕೆಲಸದಲ್ಲಿ ಅವಮಾನ, ಅಶ್ರದ್ಧೆ, ಅತಿಯಾದ ಶ್ರಮ, ಅತಿಯಾದ ವೇಗ, ಕೋಪ, ತಾಪಗಳು ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದು ಕಡೆ ತೊಂದರೆ ಇತ್ತು ಅಂತ ಹೇಳ್ಬೋದು. 5 8 12, 6 8 12. ಸ್ವಲ್ಪ ನೀವು MNC ಕಂಪ್ನಿಗೆ ಸಂಬಂಧಪಟ್ಟ ಕೆಲಸಗಳನ್ನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಈಗ ಭುಕ್ತಿ ಮುಗಿತಾ ಇದೆ, ಗುರು ಭುಕ್ತಿ ಮುಗಿದು ನಂತರ ಶನಿ ಭುಕ್ತಿ ನಡೆಯುತ್ತೆ. ಶನಿ ಇಲ್ಲಿ ನಿಮಗೆ ಎರಡನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಜೊತೆಗೆ ಶುಕ್ರನ ನಕ್ಷತ್ರ ಶುಕ್ರನ ಸಬ್ಲಾಡಲ್ಲಿ ಇರೋದ್ರಿಂದ ಖಂಡಿತವಾಗಿಯೂ ನಿಮಗೆ ಇದೇ ವರ್ಷ ಏಪ್ರಿಲ್ ಆದ ನಂತರ, ಏಪ್ರಿಲ್ ಅಥವಾ ಮೇ ಆದ ನಂತರ ಖಂಡಿತವಾಗಿಯೂ ನಿಮಗೆ ಜಾಬ್ ಸಿಕ್ಕೇ ಸಿಗುತ್ತೆ. ನೋಡಿ, ಗುರುನ ಇಲ್ಲಿ ಧನಕಾರಕ ಶುಭಕಾರಕ ಅಂತ ಹೇಳ್ತಾರೆ. ಆದ್ರೆ ಇವ್ರಿಗೆ ಇಲ್ಲಿ ಗುರುವೇ ಸ್ವಲ್ಪ ಪ್ರಾಬ್ಲಮೆಟಿಕ್ ಆಗಿರ್ತಕ್ಕಂಥದ್ದು. ನೀವು ನೋಡ್ಬೋದು, ಗುರುವಿನ ಒಂದು ಕಾಂಬಿನೇಷನ್ ನಾವು ನೋಡಿದಾಗ ಜಾಬ್ ವಿಷಯದಲ್ಲಿ ಜುಪಿಟರ್ ಅಂತ ನೋಡಿದಾಗ ಇಲ್ಲಿ ನೋಡ್ಬೋದು ಮೀಡಿಯಂ ಸಕ್ಸಸ್ ಅಂತ ಇದೆ. ಸೊ ಅದೇ ನೀವು ಬುಧನ ಒಂದು ಕಾಂಬಿನೇಷನ್ ನೋಡಿದಾಗ ಹೈ ಸಕ್ಸಸ್ ಅಂತ ಇಲ್ಲಿ ತೋರಿಸ್ತಿರ್ತಕ್ಕಂಥದ್ದು. ಸೊ ಹಾಗಾಗಿ MNC ಕಂಪ್ನಿಯಲ್ಲಿ ನೀವು ಜಾಬ್ಗೆ ಟ್ರೈ ಮಾಡ್ಬೋದು. ಅಥವಾ ಮುಂದಿನ ದಶ ಬಂದು ನಿಮಗೆ ಕೇತು ದಶ ಆಗಿರ್ತಕ್ಕಂಥದ್ದು. ಬುಧ ದಶೆ ಈಗ ನಿಮಗೆ ಮುಗಿತಾ ಬರ್ತಾ ಇದೆ. ಇನ್ನು ಒಂದು 2 ವರ್ಷದಲ್ಲಿ ಬುಧ ದಶೆ ಮುಗ್ದೋಗುತ್ತೆ. ಅನಂತರ ಕೇತು ದಶೆ ಪ್ರಾರಂಭ ಆಗುತ್ತೆ. ಕೇತು ಇಲ್ಲಿ ನಿಮಗೆ 9ನೇ ಮನೆಯಲ್ಲಿ ಹಿಟ್ಟು ಹೊಡ್ತಿರ್ತಕ್ಕಂಥದ್ದು. ಹಾಗಾಗಿ ನೀವು ಅಲ್ಲಿ ಏನಾಗುತ್ತೆ, ಜಾಬು ಅಂತ ಬಂದಾಗ ಸ್ವಲ್ಪ ಕಲಿತು, ಯಾವುದಾದ್ರೂ ಜಾಬ್ ವಿಷಯದಲ್ಲಿ ನೀವು ಕಲಿತು ಶಿಕ್ಷಣವನ್ನು ಪಡ್ಕೊಂಡು ನಂತರ ನೀವು ಜಾಬ್ಗೆ ಟ್ರೈ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಗ್ರಹಗಳು ಚೇಂಜ್ ಆಗ್ತಿದಂಗೆ ನಮ್ಮ ಒಂದು ಪ್ರೊಫೆಷನ್ನು ಕೂಡ ಚೇಂಜ್ ಆಗ್ತಿರುತ್ತೆ. ಯಾಕಂದ್ರೆ ಅದರಲ್ಲೂ ನಿಮಗೆ 36 ವರ್ಷ ಆಗಿದೆ. ಹೊರಗಡೆ ಯಾರು ಕೂಡ ಕಂಪ್ನಿಯಲ್ಲಿ ನೀವೇನು ಓದಿರ್ತೀರ ಅದಕ್ಕೆ ತಕ್ಕಂತೆ ಕಂಪ್ನಿಯಲ್ಲಿ ಜಾಬ್ ಕೊಡೋದು ತುಂಬ ಕಷ್ಟ. ಸೊ ಹಾಗಾಗಿ ಅದು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೀವು ಒಂದು ಟೂರಿಸಮ್ ಆಗಿರ್ಬೋದು ಅಥವಾ ಟ್ರಾವೆಲ್ ಜಾಬು, ಓಕೆನಾ, ಆ ರೀತಿ ಏನಾದರೂ ಟ್ರೈ ಮಾಡಿದ್ರೆ ತುಂಬ ಒಳ್ಳೆಯದು. ಜೊತೆಗೆ MNC job ಕೂಡ ನೀವು ಟ್ರೈ ಮಾಡ್ಬೋದು. ಇಲ್ಲಿ ನೋಡ್ತಿರ್ಬೋದು ನೀವು MNC job ಆಗಿರ್ಬೋದು, ಅಥವಾ ವಿತೌಟ್ ಇನ್ವೆಸ್ಟ್ಮೆಂಟ್ ಯಾವುದಾದ್ರೂ ನೀವು ಒಂದು ಜಾಬ್ ಮಾಡ್ತು ಅಥವಾ ಬಿಸ್ನೆಸ್ ಮಾಡ್ತು ಅಂತಂದಾಗ ನಿಮ್ಗೆ ಒಳ್ಳೇದಿರುತ್ತೆ. ಟ್ರಾವೆಲ್ಗೆ ಸಂಬಂಧಪಟ್ಟ ಬಿಸ್ನೆಸ್ಸು ವಿತೌಟ್ ಇನ್ವೆಸ್ಟ್ಮೆಂಟು ಮಾಡಿಕೊಂಡಾಗ ಖಂಡಿತವಾಗಿಯೂ ನಿಮಗೆ ಏಳಿಗೆ ಅನ್ನೋದಿದೆ. ಯಾಕಂದರೆ ಇಲ್ಲಿ ಕೇತು 9ರಲ್ಲಿ ಇರ್ತಕ್ಕಂಥದ್ದು, ಜೊತೆಗೆ ಶುಕ್ರ ಸಬ್ಲಾಡಾಗಿ 10ರಲ್ಲಿ ಇರೋದ್ರಿಂದ ಸೊ ನೀವು ಸ್ವಲ್ಪ ನಿಮ್ಗೆ ಎಲ್ಲ ಕಡೆ 8, 12 ಜಾಸ್ತಿ ಬಂದಿರೋದ್ರಿಂದ ನೀವೇನು ಹುಟ್ಟೂರಲ್ಲಿ ನೀವು ಟ್ರೈ ಮಾಡ್ತಿದ್ರೆ, ಶಿವಮೊಗ್ಗ ಆಸುಪಾಸಲ್ಲಿ ನೀವು ಟ್ರೈ ಮಾಡ್ತಿದ್ರೆ ಅಲ್ಲಿ ಬಿಟ್ಟು ಹೊರಗಡೆ ಶಿವಮೊಗ್ಗ ಬಿಟ್ಟು ಹೊರಗಡೆ ಎಲ್ಲಾದರೂ ನೀವು ಟ್ರೈ ಮಾಡಬೇಕು. ನೇಟಿವ್ ಪ್ಲೇಸ್ ಹೊರಗಡೆ, ಹುಟ್ಟೂರು ಬಿಟ್ಟು ಹೊರಗಡೆ ನೀವೇನಾದರೂ ಯಾವುದಾದ್ರೂ ಕೆಲಸಕ್ಕೆ ನೀವು ಪ್ರಯತ್ನ ಮಾಡ್ತಿದ್ರೆ ಖಂಡಿತವಾಗಿಯೂ ನಿಮಗೆ ಹಾಗೆ ಆಗತ್ತೆ. ಹುಟ್ಟೂರಲ್ಲೇ ನೀವು ಟ್ರೈ ಮಾಡ್ತೀರಿ ಅಂತಂದರೆ ಇದು ತುಂಬ ಕಷ್ಟ. ನೀವು ಇಲ್ಲೇ ನೋಡ್ತಿರ್ಬೋದು, ಇಲ್ಲೇ ನಾವು ಕೊಟ್ಟಿದ್ದೀವಿ, job will be good in multinational company or away from home or abroad ಅಂತ ಹೇಳ್ತೀವಿ. ಅಬ್ರೋಡಲ್ಲಿ ನೀವು ಟ್ರೈ ಮಾಡಿದ್ರೆ ತುಂಬ ಒಳ್ಳೆಯದು, ಅಥವಾ MNC company ನೀವು ಟ್ರೈ ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂತಂದಾಗ ನಿಮಗೆ ಆಗಾಗ ಕೆಲಸ ಬಿಟ್ಟು ಹೋಗ್ತಾ ಇರುತ್ತೆ ಅಥವಾ ಆಸಕ್ತಿ ಇರೋದಿಲ್ಲ. ಈ ಸದ್ಯಕ್ಕೆ ನಿಮಗೆ ಗುರುನ ಭುಕ್ತಿ ನಡೀತಾ ಇದ್ದು, ಗುರುನ ಭುಕ್ತಿ ನಿಮ್ಗೆ ಸ್ವಲ್ಪ ಪ್ರಾಬ್ಲಮೆಟಿಕ್ ಆಗಿರ್ತಕ್ಕಂಥದ್ದು. ಮುಂದೆ ಶನಿ ಭುಕ್ತಿ ತುಂಬ ಚೆನ್ನಾಗಿರುತ್ತೆ. ಆಗ ಖಂಡಿತವಾಗಿಯೂ ಏಪ್ರಿಲ್ ಆದ ನಂತರ ಕೆಲವೊಂದು ಚೇಂಜಸ್ ಖಂಡಿತವಾಗಿಯೂ ಆಗೇ ಆಗತ್ತೆ.
ಜೊತೆಗೆ ಕಸ್ಪಲ್ನಲ್ಲಿ ನಾವು ನೋಡಿದಾಗ ಶನಿ ಇಲ್ಲಿ ನಿಮಗೆ ಫಸ್ಟ್ ಕಸ್ಪ್ ಸಬ್ಲಾರ್ಡ್ ಜೊತೆಗೆ ಸೆವೆಂತ್ ಕಸ್ಪ್ ಸಬ್ಲಾರ್ಡ್ ಆಗಿ ಬರ್ತಕ್ಕಂಥದ್ದು. ಸೆಲ್ಫ್ ಎಫರ್ಟ್ ಅಂತೂ ಇಲ್ಲಿ ತೋರಿಸ್ತಾ ಇದೆ. ನೀವು ಸ್ವಲ್ಪ ಎಫರ್ಟ್ ಹಾಕಬೇಕು. ಜೊತೆಗೆ ಅದರಲ್ಲೂ ಕೂಡ MNC company ಇಲ್ಲ ಟ್ರಾವೆಲಿಂಗ್ಗೆ ಸಂಬಂಧಪಟ್ಟ ಜಾಬನ್ನು ಮಾಡ್ತು ಅಂತಂದಾಗ ಮುಂದಿನ ದಶೆ, ಯಾಕಂದರೆ ಕೇತು 9 9 ಇರೋದ್ರಿಂದ ಟ್ರಾವೆಲಿಂಗ್ಗೆ ಸಂಬಂಧಪಟ್ಟದ್ದು, MNC ಕಂಪ್ನಿಗೆ ಸಂಬಂಧಪಟ್ಟದ್ದು ಕೆಲಸಕ್ಕೆ ನೀವು ಟ್ರೈ ಮಾಡಿದ್ರೆ ಖಂಡಿತವಾಗಿಯೂ ಆಗೇ ಆಗತ್ತೆ. ಕೊನೆಯದಾಗಿ ಪರಿಹಾರ ಅಂತ ಬಂದಾಗ ಗುರು ಇಲ್ಲಿ ನಿಮಗೆ 8ರಲ್ಲಿ ಇರ್ತಕ್ಕಂಥದ್ದು. 8ನೇ ಮನೆಯನ್ನು ನಾವು ಕರ್ಮದ ಸ್ಥಾನ ಅಂತಲೂ ಕೂಡ ಕರಿತೀವಿ. ಏಳು ಬೀಳಿನ ಮನೆ, ಕಷ್ಟಗಳ ಮನೆ, ಸ್ಟ್ರಗಲ್ಸ್ ಇರುತ್ತೆ, ಅವಮಾನ, ಸಡನ್ ಡೌನ್ಫಾಲ್ ಅಂತ ಹೇಳ್ತೀವಿ. ಈ ರೀತಿ ಎಲ್ಲ ಕಷ್ಟಗಳು ನೀವು ಅನುಭವಿಸ್ಬೇಕಾಗತ್ತೆ. ಸೊ ಹಾಗಾಗಿ 8ನೇ ಮನೆಗೆ ನಾವು ಪರಿಹಾರವನ್ನು ಮಾಡಬೇಕು. ಗುರು 8ರಲ್ಲಿ ಇರೋದ್ರಿಂದ ದಕ್ಷಿಣಾಮೂರ್ತಿ ದೇವರಿಗೆ ಪ್ರತಿ ಗುರುವಾರ ನೀವು ಕಡಲೆಕಾಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ, ಆ ಕಡಲೆಕಾಳನ್ನು ನೀವು ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಸೊ ಕಡಲೆಕಾಳನ್ನು ನೀವು ನೈವೇದ್ಯವಾಗಿ ಅರ್ಪಣೆ ಮಾಡಿ. ಜೊತೆಗೆ ಇಲ್ಲಿ ಬುಧ ಕೂಡ ಹತ್ತರಲ್ಲಿ ಇರತಕ್ಕಂಥದ್ದು, ಜೊತೆಗೆ ಕುಜನೂ ಕೂಡ ಹತ್ತರಲ್ಲಿ ಇರೋದ್ರಿಂದ ಸಾಧ್ಯವಾದಷ್ಟು ನೀವು ನರಸಿಂಹದೇವರ ಒಂದು ಆಶೀರ್ವಾದ ಮತ್ತು ಜಪವನ್ನು ನೀವು ಮಾಡಬೇಕಾಗತ್ತೆ. ಓಂ ನಮೋ ನರಸಿಂಹ ತವ ದಾಸೋಹಂ, ಮತ್ತೆ ಹೇಳ್ತಾ ಇದ್ದೀನಿ, ಓಂ ನಮೋ ನರಸಿಂಹ ತವ ದಾಸೋಹಂ ಈ ಮಂತ್ರವನ್ನ ಪ್ರತಿದಿನ 108 ಬಾರಿ ಜಪ ಮಾಡಿ. ಪ್ರತಿ ಮಂಗಳವಾರ ಲಕ್ಷ್ಮೀ ನರಸಿಂಹದೇವರು ಅಥವಾ ಸುಬ್ರಹ್ಮಣ್ಯ ದೇವರ ದೇವಾಲಯಕ್ಕೆ ಹೋಗಿ ಅವರ ಆಶೀರ್ವಾದ ಮತ್ತು ಅಭಿಷೇಕ ಮಾಡಿದ ನೀರನ್ನು ನೀವು ಆಶೀರ್ವಾದವಾಗಿ ಸ್ವೀಕಾರ ಮಾಡಿ. ಅಲ್ಲೋಗಿ ಭಗವಂತನ ಸಂಕಲ್ಪ ಮತ್ತು ಆಶೀರ್ವಾದವನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ಚೇಂಜಸ್ ಆಗೇ ಆಗತ್ತೆ. ನರಸಿಂಹದೇವರ ಮಂತ್ರವನ್ನು ನಾನು ಏನು ಹೇಳಿದ್ದೀನಿ, ಓಂ ನಮೋ ನರಸಿಂಹ ತವ ದಾಸೋಹಂ ಅಂತೇಳಿ, ಅದನ್ನ ನೀವು ಜಪ ಮಾಡಲೇಬೇಕು. ಜೊತೆಗೆ ಪ್ರತಿ ಗುರುವಾರ ದಕ್ಷಿಣಾಮೂರ್ತಿ ದೇವನಿಗೆ ನೀವು ಕಡಲೆಕಾಳನ್ನು ಅರ್ಪಣೆ ಮಾಡಲೇಬೇಕಾಗತ್ತೆ. ನಿಮಗೆ ಕೆಲಸ ಸಿಗೋವರೆಗೂ ಇದನ್ನು ನೀವು ಮಾಡ್ತಾ ಇರಿ. ಈ ಒಂದು ಪರಿಹಾರವನ್ನು ಕೂಡ ನೀವು ಮಾಡಿಕೊಂಡಾಗ ಕೆಲವೊಂದು ಚೇಂಜಸ್ ಖಂಡಿತವಾಗಿಯೂ ಹಾಗೇ ಆಗತ್ತೆ. ಇವಿಷ್ಟು ಈ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಎಲ್ಲರೂ ಭೇಟಿಯಾಗೋಣ. ಇದೇ ರೀತಿಯಾದಂತಹ ಒಂದು ಫ್ರೀಯಾಗಿ ಹೊರೋಸ್ಕೋಪ್ ತೋರಿಸ್ಕೋಬೇಕು ಅಂತಿದ್ರೆ ನಿಮ್ಮ ಒಂದು ಜಾತಕವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದ್ರ ಮೂಲಕ, ಜಾತಕದ ಡೀಟೇಲ್ಸನ್ನು ಕಾಮೆಂಟ್ ಬಾಕ್ಸಲ್ಲಿ ನೀವು ಹಾಕೋದ್ರ ಮೂಲಕ ನೀವು ತಿಳ್ಕೊಬೋದಾಗಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಕೃಷ್ಣ ಅರ್ಪಣಮಸ್ತು.